ದಯವಿಟ್ಟು ನಮ್ಮ ಆನೆಗಳು ಆಚೆ ಬರ್ತಿರ್ತದೆ ದಿನಾಗ್ಲೂ. ಬರಬೇಕಾದ್ರೆ ಕೆಲವು ಸಣ್ಣ ಪುಟ್ಟ ಮೊಳೆಗಳು ಬಿದ್ದಿರ್ಬೋದು, ಗಾಜುಗಳು ಬಿದ್ದಿರ್ಬೋದು. ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೀನಿ, ಅದನ್ನ ತೆಗೆದು ದಯವಿಟ್ಟು ಡಸ್ಟ್ಬಿನ್ ಹಾಕಿ. ಆನೆ ಕಾಲ್ಗಳ ಚುತ್ತರೆ ತೊಂದರೆ ಆಗುತ್ತೆ, ದಸರಾಗೆ ತೊಂದರೆ ಆಗುತ್ತೆ. ಎಲ್ರಿಗೂ ಸಹ ಒಳ್ಳೇದಾಗ್ಲಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗ್ಲಿ. ಗೌರಿ ಗಣಪತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದಿವಸ ಅರಮನೆಯಲ್ಲಿ ವಿಶೇಷವಾಗಿ ಅರಮನೆ ಕಾಡಿಂದ ನಾಡಿಗೆ ಬಂದಂತಹ 14 ಆನೆಗಳಿಗೆ ವಿಶೇಷವಾಗಿ ಪೂಜೆ ಮಾಡಿದ್ವಿ. ಗಣಪತಿ ಹಬ್ಬದ ಪ್ರಕಾರ ಪ್ರತ್ಯಕ್ಷ ಗಣಪತಿ ಅಂತ ಹೇಳುವ ಹಾಗೆ ಆನೆಗಳಿಗೆ ವಿಶೇಷ ಪೂಜೆ ಮಾಡಿದ್ವಿ. ಆನೆಗಳನ್ನ ಕಾಲು ತೊಳೆದು ವಿಶೇಷವಾಗಿ ಆನೆಗೆ ಇಷ್ಟವಾದಂತಹ 21 ತರ ತರತರವಾದ ತಿಂಡಿಗಳು, ಎಲ್ಲಾ ತರ ಹಣ್ಣುಗಳನ್ನ ಕೊಟ್ಟು ವಿಶೇಷವಾಗಿ ಪೂಜೆ ಮಾಡಿದ್ವಿ. ಅಧಿಕಾರಿಗಳು, ಮಾವುತರು ಎಲ್ಲರೂ ಸಹ ವಿಶೇಷವಾಗಿ ಪೂಜೆ ಮಾಡಿದ್ದಾರೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ದೇವರಲ್ಲಿ ಮತ್ತೆ ಎಲ್ಲರೂ ಒಂದು ಕೇಳ್ಕೊಳ್ತೀನಿ ಪ್ರಾರ್ಥನೆ, ದಯವಿಟ್ಟು ದಯವಿಟ್ಟು ನಮ್ಮ ಆನೆಗಳು ಆಚೆ ಬರ್ತಿರ್ತದೆ ದಿನಾಗ್ಲೂ. ಬರಬೇಕಾದ್ರೆ ಕೆಲವು ಸಣ್ಣ ಪುಟ್ಟ ಮೊಳೆಗಳು ಬಿದ್ದಿರ್ಬೋದು, ಗಾಜುಗಳು ಬಿದ್ದಿರ್ಬೋದು. ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೀನಿ, ಅದನ್ನ ತೆಗೆದು ದಯವಿಟ್ಟು ಡಸ್ಟ್ಬಿನ್ ಹಾಕಿ. ಆನೆ ಕಾಲ್ಗಳ ಚುತ್ತರೆ ತೊಂದರೆ ಆಗುತ್ತೆ, ದಸರಾಗೆ ತೊಂದರೆ ಆಗುತ್ತೆ. ಎಲ್ರಿಗೂ ಸಹ ಒಳ್ಳೇದಾಗ್ಲಿ. ಈ ದಿವಸ 14 ಆನೆಗಳು ಪೂಜೆ ಮಾಡಿದ್ವಿ.
ಎಷ್ಟು ವರ್ಷ?
ಇದು 28ನೇ ವರ್ಷ ಪೂಜೆ ಮಾಡ್ತಾ ಇದ್ದೀನಿ.
Okay sir.
ಎಲ್ರಿಗೂ ಒಳ್ಳೇದಾಗ್ಲಿ.